ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಸಂಕ್ರಾಂತಿಯ ವಿಶೇಷತೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಜಗತ್ತಿನ ಸಂಸ್ಕೃತಿ ಆರಂಭವಾದುದೇ ವ್ಯವಸಾಯದಿಂದ. ನಮ್ಮ ಕರುನಾಡು ವಿವಿಧ ಸಂಸ್ಕೃತಿಗಳ ತವರೂರು. ಅದರಲ್ಲೂ ವ್ಯವಸಾಯ ಸಂಸ್ಕೃತಿ ನಮ್ಮ ಉಸಿರು. ಆ ಬಗೆಗೆ ಇರುವಂತಹ ಹಲವು ವೈವಿಧ್ಯಮಯ ಹಬ್ಬ ಹರಿದಿನಗಳಲ್ಲಿ ಒಕ್ಕಲುತನವನ್ನು ಪ್ರತಿಬಿಂಬಿಸುವ ಹಬ್ಬ ಸಂಕ್ರಾಂತಿ. ಇದೊಂದು ನವ ಸಂವತ್ಸರದ ಸಂಭ್ರಮದ ಸುಗ್ಗಿ ಹಬ್ಬ. ಪುಷ್ಯ ಮಾಸದ ಸಂಕ್ರಮಣದಂದು ಜರುಗುವ ಈ ಹಬ್ಬ ಸಾಂಪ್ರದಾಯಿಕವಾಗಿ, ಪೌರಾಣಿಕವಾಗಿ, ವೈಜ್ಞಾನಿಕವಾಗಿ ಕೂಡ ಆರೋಗ್ಯದ ದೃಷ್ಟಿಯಿಂದ ಸಾಕಷ್ಟು ಔಚಿತ್ಯ ಹೊಂದಿರುವ ಭಾರತೀಯರ ಹಬ್ಬ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ದಿನವಾದ್ದರಿಂದ ಮಕರ ಸಂಕ್ರಾಂತಿ ಅಂತಲೂ, ಸೂರ್ಯ ತನ್ನ ಪಥವನ್ನು ದಕ್ಷಿಣಾಯನದಿಂದ ಉತ್ತರಾಯಣವನ್ನು ಪ್ರವೇಶಿಸುವ ದಿನವಾದ್ದರಿಂದ ಈ ದಿನವನ್ನು ಉತ್ತರಾಯಣ ಪುಣ್ಯಕಾಲವೆಂದು ಕರೆಯುತ್ತಾರೆ. ಜನಪದರಿಗೆ ಈ ಹಬ್ಬ ಕಟಾವಿನ ಒಕ್ಕಣೆಯ ಆರಂಭವನ್ನಾಗಿಸಿಕೊಂಡಿದ್ದು, ಭತ್ತ, ರಾಗಿ, ಅವರೆ, ಎಳ್ಳು, ನೆಲಗಡಲೆ ಎಲ್ಲ ಧಾನ್ಯಗಳು ಕೊಯ್ಲಿಗೆ ಬಂದು ರಾಶಿ ರಾಶಿಯಾಗಿ ಮನೆ ಸೇರಿ ಧಾನ್ಯಲಕ್ಷ್ಮಿ ನೆಲೆಗೊಂಡಿದ್ದಾಳೆ. ಪ್ರತಿ ವರ್ಷವೂ ತಮ್ಮ ಮನೆ ಮನಗಳನ್ನು ಇದೇ ಸಡಗರ ಸಂಭ್ರಮ ನಮ್ಮೆಲ್ಲರ ಬಾಳಿನಲ್ಲಿ ನೆಲೆಸಲೆಂದು ಬೇಡಿ ಹರಕೆ, ದಾನ ಧರ್ಮಗಳು ಜರುಗುತ್ತವೆ. ಸಂಕ್ರಾಂತಿ ಸಂಭ್ರಮಕ್ಕೆ ಭೂಮಿ ತಾಯಿಯದೇ ಸಿಂಹಪಾಲು. ಅದಕ್ಕೆಂದೇ ಜನಪದರು ಹೇಳುತ್ತಲೇ ಎದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದು ಗಳಿಗೆ ನೆನೆದೇನು, ಎದ್ದೊಂದು ಗಳಿಗೆ ನೆನೆದೇನು ಎಂದು ಭಕ್ತಿಪೂರ್ವಕವಾಗಿ ಭೂಮಿ ತಾಯಿಗೆ ನಮಿಸುತ್ತಾರೆ. ಬಿತ್ತಿದ ಬೆಳೆ ಕೈ ಸೇರುವವರೆಗೂ ರೈತ ಸತತ ದುಡಿಮೆಯಲ್ಲಿ ತೊಡಗಿರುತ್ತಾನೆ. ಅತಿವೃಷ್ಟಿ ಅನಾವೃಷ್ಟಿಯಿಂದ ನಮ್ಮನ್ನು ರಕ್ಷಿಸುವವಳು ಭೂಮಿ ತಾಯಿ ಎಂಬ ಕಾರಣಕ್ಕೆ ವಿಶೇಷವಾದ ಭಕ್ತಿ ಭಾವ ಹೊರಹೊಮ್ಮುತ್ತದೆ. ನಮ್ಮಂತೆ ಅವಳಿಗೂ ಬಯಕೆಗಳಿರುತ್ತವೆ ಎಂದು ಬೇಸಾಯದ ಪ್ರತಿ ಹಂತದಲ್ಲೂ ಬೀಜ ಬಿತ್ತುವಾಗ, ಕೊಯ್ಲು ಮಾಡುವಾಗ ಅವಳಿಗೆ ಬೇಕೆನಿಸಿದ ಉಡ್ ಅಡುಗೆಯನ್ನು ಬಡಿಸಿ ತಣಿಸುತ್ತಾರೆ.
ಬಿತ್ತನೆ, ಕಳೆ, ಕೊಯ್ಲು ಕಾಲ ಮುಗಿದು ರಾಶಿ ರಾಶಿಯಾಗಿ ದವಸ ಧಾನ್ಯಗಳು ತಮ್ಮ ಮನೆಗಳನ್ನು ತುಂಬಿರುವಾಗ ಆಕೆಗೆ ಕಡೆಯದಾಗಿ ಎಂಬಂತೆ ಸಂಭ್ರಮದ ಸುಗ್ಗಿ ಕುಣಿತದೊಂದಿಗೆ ತನ್ನ ತಮ್ಮ ಕೃತಜ್ಞತೆಯನ್ನು ತೋರ್ಪಡಿಸಿಕೊಳ್ಳುತ್ತಾರೆ. ಸಂಕ್ರಾಂತಿಯಂದು ಪಾಪ ಪರಿಹಾರ್ಥವಾಗಿ ನದಿ ಸ್ನಾನಕ್ಕೆ ತೆರಳುತ್ತಾರೆ. ಅದಕ್ಕೆಂದೇ ಜನಪದರು ಹೊತ್ನಂತೆ ಎದ್ದು ಯಾರ್ಯಾರ ನೆನೆದೇನು, ಕಲ್ಲು ಕಾವೇರಿ ಕಪಿನೀಯ, ಕಲ್ಲು ಕಾವೇರಿ ಕಪಿನೀಯ ನೆನೆದಾರ ಮೈಲಿದ್ದ ಪಾಪ ಪರಿಹಾರ, ಮೈಲಿದ್ದ ಪಾಪ ಪರಿಹಾರ ಎಂದು ಹಾಡಿದ್ದು. ಅವರ ಆಚರಣೆಗಳು, ನಂಬಿಕೆಗಳು ಹಾಡಾಗಿ ಹೊರಹೊಮ್ಮಿವೆ. ಧನುರ್ಮಾಸದಲ್ಲಿ ಯಜ್ಞ ಯಾಗಾದಿಗಳು, ದಾನ ಧರ್ಮಗಳು ಜರುಗುತ್ತವೆ. ಅದಕ್ಕಾಗಿಯೇ ಹೊತ್ನಂತೆ ಎದ್ದು ನದಿ ಸ್ನಾನ ಮಾಡಿದರೆ ಮಾಡಿದ ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆ. ಆ ಕಾರಣಕ್ಕಾಗಿ ಕಾವೇರಿ, ಕಬಿನಿ, ಗಂಗಾ ಸ್ನಾನದ ಕಲ್ಪನೆ ಒಟ್ಟು ಒಟ್ಟಿಕೊಂಡಿರುವಂಥದ್ದು. ಸಂಕ್ರಾಂತಿಯಂದು ವಿಶೇಷವಾಗಿ ನದಿ ಸ್ನಾನ ಮಾಡಿ ಮಕರ ಜ್ಯೋತಿಯ ದರ್ಶನ ಪಡೆಯಲು ದೇವಾಲಯಗಳಿಗೆ ತೆರಳುತ್ತಾರೆ. ಸೂರ್ಯ ಪ್ರತಿ ವರ್ಷವೂ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸುವ ಸಂಧಿಕಾಲಕ್ಕೆ ಸಂಕ್ರಮಣ ಎನ್ನುವರು. ಅಂತೆಯೇ ಇಂದು ಸೂರ್ಯ ತನ್ನ ಪಥವನ್ನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕಾಲವಾದ್ದರಿಂದ ಮಕರ ಸಂಕ್ರಮಣ ಎಂದು ಕರೆಯುವರು. ಸೂರ್ಯದೇವನ ಬಗ್ಗೆ ನಮ್ಮ ಜನಪದರ ಶೈಲಿಯಲ್ಲಿ ಹೇಳೋದಾದರೆ, ಮುಂಗೋಳಿ ಕೂಗ್ಯಾವು ಮೂಡು ಕೆಂಪೇರ್ಯಾವು ನಾರಾಯಣ ಸ್ವಾಮಿ ರಥವೇರಿ, ನಾರಾಯಣ ಸ್ವಾಮಿ ರಥವೇರಿ ಬರುವಾಗ ನಾವೆದ್ದು ಕೈಯ ಮುಗಿದೇವು, ನಾವೆದ್ದು ಕೈಯ ಮುಗಿದೇವು ಎಂಬಲ್ಲಿ ಮುಂಗೋಳಿ ಕೂಗುವ ವೇಳೆಗಾಗಲೇ ಮೂಡುವ ಸೂರ್ಯನ ಬೆಳಕಿನ ಕಿರಣಗಳು ಕೆಂಪೇರಿವೆ. ಆ ಸನ್ನಿವೇಶ ಹೇಗಿದೆ ಎಂದರೆ ನಾರಾಯಣ ಸ್ವಾಮಿ ರಥವೇರಿ ಬರುವಂತಹ ಸಂದರ್ಭವನ್ನು ಕಲ್ಪಿಸಿಕೊಳ್ಳುವ ಜನಪದರ ಧಾಟಿ ಮನೋಜ್ಞವಾಗಿ ಮೂಡಿಬಂದಿದೆ. ಸಂಕ್ರಾಂತಿಯಂದು ಸೂರ್ಯನಿಗೆ ವಿಶೇಷ ಪೂಜೆ, ಅರ್ಘ್ಯ, ನಮಸ್ಕಾರಗಳು ಸಲ್ಲುತ್ತವೆ. ಬೇಸಾಯದಲ್ಲಿ ಭೂಮಿ ತಾಯಿ ಮಳೆರಾಯನ ಬರುವಿಕೆಯಂತೆ ಸೂರ್ಯದೇವನ ಪಾಲು ಬಹುಮುಖ್ಯವಾದುದು. ಉತ್ತಮ ಫಸಲು ತೆಗೆಯಲು ಸೂರ್ಯದೇವನ ಬೆಳಕಿನ ಕಿರಣಗಳು ಎಷ್ಟು ಮುಖ್ಯ ಎಂಬ ಪ್ರಜ್ಞೆಯನ್ನು ಕತ್ತಲು ಓಡಿಸಿ ಬೆಳಕನ್ನು ನೀಡುವ ಪ್ರತಿಫಲಾಪೇಕ್ಷೆಯಿಲ್ಲದ ಸೂರ್ಯದೇವನಿಗೆ ಸರಿಸಾಟಿಯಾಗಿ ನಿಲ್ಲುವ ಮತ್ತೊಬ್ಬನನ್ನು ಜನಪದರು ನಿರೀಕ್ಷಿಸುವುದಾದರೂ ಹೇಗೆ? ಅವರ ಕಾವ್ಯದ ಸೊಬಗು ಕೂಡ ಅಷ್ಟೇ ಅರ್ಥಗರ್ಭಿತವಾಗಿರೋದನ್ನು ನಾವು ಕಾಣಬಹುದು.
ಸಂಕ್ರಾಂತಿ ಒಂದು ದೇವತೆ. ಅವಳು ಎಲ್ಲಿ ಗೋಚರಿಸುತ್ತಾಳೋ ಆ ಭಾಗಕ್ಕೆ ಅವಳು ಉಪಯೋಗಿಸುವ ವಸ್ತುಗಳು ದುಬಾರಿಯಾಗುವುದೆಂಬ ನಂಬಿಕೆ. ಆ ಕಾರಣಕ್ಕಾಗಿ ಜನಪದರು ಯುಗಾದಿಯಂದು ಮಕರ ಸಂಕ್ರಾಂತಿಯ ಫಲವನ್ನು ಜ್ಯೋತಿಷ್ಯರಿಂದ ಓದಿಸಿ ಕೇಳಿಸುವುದು ಪ್ರತಿ ವರ್ಷವೂ ವಾಡಿಕೆ. ಈ ಹಬ್ಬವು ಸಾಂಪ್ರದಾಯಿಕವಾಗಿ ಆಚರಿಸುವಂತಹ ನಾಡಹಬ್ಬ. ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಎಲ್ಲ ಕಡೆಯಲ್ಲೂ ಆಚರಿಸುತ್ತಾರೆ. ಆಯಾ ಪ್ರಾಂತ್ಯಕ್ಕೆ ತಕ್ಕಂತೆ ಆಚರಣೆಗಳು ಆಯಾ ರಾಜ್ಯದಲ್ಲಿ ಜರುಗುತ್ತವೆ. ಸಂಕ್ರಾಂತಿ ಹೊತ್ತಿಗೆ ಸಂಪದ್ಭರಿತ ಬೆಳೆ ಹೊಲ ಗದ್ದೆಗಳಲ್ಲಿ ಕಟಾವಾಗಿರುವಂತಹ ಕಾಲ. ಹಾಗೆಯೇ ರಾಗಿ, ಹುರುಳಿ, ಅವರೆ, ಇತರೆ ದವಸ ಧಾನ್ಯಗಳು ರಾಶಿ ರಾಶಿಯಾಗಿ ಮೆದೆಯನ್ನು ತುಂಬಿವೆ. ಹಬ್ಬದ ಹಿಂದಿನ ದಿನ ಭತ್ತದ ರಾಶಿಗೆ, ಮೆದೆ ಹುಲ್ಲಿಗೆ ಉತ್ತರಾಣಿ, ಮಾವಿನ ಸೊಪ್ಪು, ಪತ್ರೆಗಳನ್ನು ಒಟ್ಟಿಗೆ ಜೋಡಿಸಿ ಸಿಕ್ಕಿಸುತ್ತಾರೆ. ಆ ದಿನವನ್ನು ಪತ್ರೆ ದಿನ ಎಂದು ಕರೆಯುತ್ತಾರೆ. ಬೇಸಾಯದಲ್ಲಿ ಸಾಕಷ್ಟು ಜೀವರಾಶಿಗಳು ತಮ್ಮದೇ ಆದ ಸೇವೆಯನ್ನು ರೈತನಿಗೆ ನೀಡುತ್ತಿರುತ್ತವೆ. ಇರುವೆಯಿಂದಿಡಿದು ಅಳಿಲು, ಕೊಕ್ಕರೆ, ಇತರ ಪಕ್ಷಿ ಸಂಕುಲಗಳ ಸಾಲೆ ಎದುರಿಗೆ ಬರುತ್ತದೆ. ಇದ ಇವರೆಲ್ಲರ ಇರುವಿಕೆಯನ್ನು ಗಮನಿಸಿದ ರೈತ ಕಟಾವು ಮುಗಿದು ರಾಶಿ ಪೂಜೆಯ ನಂತರ ಮೊದಲು ಜೀವರಾಶಿಗಳನ್ನು ನೆನೆದು ದವಸ ಧಾನ್ಯಗಳನ್ನು ಬಯಲಿನಲ್ಲಿ ಚೆಲ್ಲುತ್ತಾನೆ. ಪಕ್ಷಿ ಸಂಕುಲ ಇವನ್ನೆಲ್ಲ ತಿಂದು ಕಲರವ ಮಾಡುತ್ತಾ ರೈತನಿಗೆ ಶುಭ ಕೋರುತ್ತವೆ. ಸಂಕ್ರಾಂತಿ ಕಟಾವು ಒಕ್ಕಣೆಯ ಕಾಲವಾದ್ದರಿಂದ ಭತ್ತ, ರಾಗಿ, ಇತರೆ ದವಸ ಧಾನ್ಯಗಳನ್ನು ರಾಶಿ ಪೂಜೆಯಾದ ನಂತರವೇ ದಾನ ಮಾಡುತ್ತಾರೆ. ಅರ್ಚಕರಿಗೆ, ಅಗಸರಿಗೆ, ಕೌ ಕ್ಷೌರಿಕರಿಗೆ ವರ್ಷದಿಂದ ಮಾಡಿದ ಸೇವೆಗೆ ವರುಷಕ್ಕೆ ಇಂತಿಷ್ಟು ಎಂದು ಮುಡುಪು ಕೊಡುತ್ತಾರೆ. ನಂತರವೇ ಉಳಿದ ದವಸವನ್ನು ತಮ್ಮ ತಮ್ಮ ಮನೆಗಳಿಗೆ ಎತ್ತಿನ ಬಂಡಿಯ ಮೂಲಕ ಸಾಗಿಸುತ್ತಾರೆ. ಅಂದು ಸೂರ್ಯೋದಯಕ್ಕೆ ಮುಂಚೆಯೇ ಹಬ್ಬದ ಸಡಗರ. ಹೆಣ್ಣು ಮಕ್ಕಳು ಎಳ್ಳೆಣ್ಣೆ ಅರಿಶಿನದಿಂದ ಮಿಂದು ಹೊಸ ಉಡುಗೆಯಿಂದ ಅಲಂಕೃತಗೊಂಡು ಸಂಭ್ರಮದಿಂದ ಅಡ್ಡಾಡುವ ದೃಶ್ಯ ಎಲ್ಲರ ಮನೆಗಳಲ್ಲಿಯೂ ಗೋಚರಿಸುತ್ತದೆ. ಗೋಧೂಳಿ ಸಮಯದಲ್ಲಿ ಎಳ್ಳು ಬೆಲ್ಲವನ್ನು ಸಂಕ್ರಾಂತಿ ಪೀಡೆಯ ಪರಿಹಾರದ ಉದ್ದೇಶದಿಂದ ಮಕ್ಕಳನ್ನು ಹಸೆಯಲ್ಲಿ ಕೂರಿಸಿ ಎಳ್ಳು ಎಲಚಿ ಹಣ್ಣು ತಲೆಯ ಮೇಲೆ ಸುರಿಯುತ್ತಾರೆ. ನಂತರ ನೀವಳಿಸಿ ಬಾಳೆಹಣ್ಣು, ಕಬ್ಬು ತಾಂಬೂಲದೊಂದಿಗೆ ಅಕ್ಕಪಕ್ಕದ ಮನೆಯವರಿಗೆ, ನೆಂಟರಿಷ್ಟರಿಗೆ ತಮ್ಮಲ್ಲಿನ ದ್ವೇಷವನ್ನು ಮರೆತು ಪರಸ್ಪರ ಪ್ರೀತಿ ವಿಶ್ವಾಸ ಬೆಳೆಸಬೇಕೆಂಬ ಸಂಕೇತದಿಂದ ಎಳ್ಳು ಬೆಲ್ಲವನ್ನು ದಾನ ಮಾಡುತ್ತಾರೆ. ಇದಕ್ಕೆ ಪೂರಕವಾದಂತೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಎಂಬ ಜನಪದ ಗಾದೆಯು ಸಂಕ್ರಾಂತಿ ಹಬ್ಬಕ್ಕೆಂದೇ ಹುಟ್ಟಿಕೊಂಡಂತಿದೆ.
ಸಂಕ್ರಾಂತಿಯಂದು ಬೆಳಿಗ್ಗೆಯಿಂದಲೇ ಭಿಕ್ಷುಕರಿಗೆ ಭತ್ತ, ಕುಂಬಳಕಾಯಿ, ನಾಣ್ಯಗಳನ್ನು ಮಿಶ್ರಗೊಳಿಸಿ ದಾನ ಮಾಡುತ್ತಾರೆ. ಅಂದು ವಿಶೇಷವಾಗಿ ಭಿಕ್ಷೆ ನೀಡುವುದು ರೂಢಿ. ಊರಿನ ಕೆಳವರ್ಗದವರು ತಮ್ಮ ತಮ್ಮ ಮಕ್ಕಳನ್ನು ಭಿಕ್ಷೆಗೆ ಕಳುಹಿಸುತ್ತಾರೆ. ಆ ಮೂಲಕ ಧಾನ್ಯಲಕ್ಷ್ಮಿ ಎಲ್ಲರ ಮನೆಯಲ್ಲಿಯೂ ನೆಲೆಸುತ್ತಾಳೆ. ಇಂದು ಸಿರಿವಂತರ ಬಾಳಿನಲ್ಲಿ ಮಾತ್ರ ಉಳಿದಿರುವ ಐಶ್ವರ್ಯ ಕೃಷಿಕನಿಂದ ಹಂಚಲ್ಪಡುವ ಧಾನ್ಯಲಕ್ಷ್ಮಿಯಂತಾದರೆ ನಮ್ಮೆಲ್ಲರ ಬಾಳು ಸುಖಿಯಲ್ವೇ? ಆದರೆ ಅದರ ಬಗ್ಗೆ ಚಿಂತಿಸುವವರಾರು? ಮುಗ್ಧ ಕೃಷಿಕನನ್ನೇ ಈ ಒಂದು ವಿಧಾನದಲ್ಲಿ ಬಲಿ ಕೊಡುವುದು ಎಷ್ಟು ಸರಿ? ಆತನ ಸಮಬಾಳು, ಸುಖಿ ಜೀವನ ಬೇರೆಯವರಿಗೆ ಅರ್ಥವಾಗದೇಕೆ ಎಂಬ ಪ್ರಶ್ನೆ ನಮ್ಮನ್ನು ಕಾಡದೇ ಇರದು. ಅಂದು ಗೃಹಿಣಿ ಹೊಸ ದವಸ ಧಾನ್ಯಗಳಿಂದ ಅಡುಗೆಗೆ ಅಣಿ ಮಾಡಿಕೊಳ್ಳುತ್ತಾಳೆ. ಸಂಕ್ರಾಂತಿ ಹೊತ್ತಿಗೆ ಬರುವಂತೆ ಗೆಣಸು, ಅವರೆಕಾಯಿ, ಬದನೆ ಮುಂತಾದ ತರಕಾರಿಗಳೂ ಸಿಗುತ್ತವೆ. ಹೊಸ ಅಕ್ಕಿ, ಅವರೆಕಾಳು, ಹೆಸರುಬೇಳೆಯಿಂದ ಕಿಚಡಿಯನ್ನು ತಯಾರಿಸಿಕೊಳ್ಳುತ್ತಾರೆ. ಕಡುಬು, ಗೆಣಸು, ಅವರೆಕಾಯಿಯನ್ನು ಬೇಯಿಸಿ ತೆಗೆದಿಡುತ್ತಾರೆ. ಋತುಮಾನದಲ್ಲಿ ಸಿಗುವ ಎಲ್ಲ ತರಕಾರಿಗಳನ್ನು ಬಳಸಿ ಗೊಜ್ಜು ತಯಾರಿಸುತ್ತಾರೆ. ಇವೆಲ್ಲವನ್ನು ಮೊದಲು ಗೋವುಗಳಿಗೆ ತೆಗೆದಿರಿಸಿ ನಂತರ ಮನೆ ಮಂದಿಯೆಲ್ಲ ಸೇವಿಸೋದು ರೂಢಿ. ಇತ್ತ ರೈತ ತನ್ನ ಹಸು, ದನ, ಕುರಿ, ಮೇಕೆಗಳನ್ನು ಹೊಲಗದ್ದೆಗಳಿಗೆ ಹೊಡೆದುಕೊಂಡು ಹೋಗಿ ಹಸಿರುಣಿಸಿ ಮೈದೊಳೆದು ಬರುತ್ತಾನೆ. ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ ದಾಟಿರುತ್ತದೆ. ರೈತ ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ ಮನೆ ದೇವರಿಗೆ ಪೂಜೆ ಮಾಡಿ ಒಪ್ಪತ್ತು ಬಿಟ್ಟು ಸಡಗರದಿಂದ ಜಾನುವಾರುಗಳಿಗೆ ಅಲಂಕಾರ ಮಾಡಲು ಸಿದ್ಧತೆಗಳು ಆರಂಭವಾಗುತ್ತವೆ. ಕೊರಳಿಗೆ ಹೂವಿನ ಹಾರ, ಚೆಂಡು, ಸೇವಂತಿ, ಕಾಕಡ, ಕನಕಾಂಬರದ ಹೂವಿನ ಹಾರಗಳು, ಕೊಂಬಿಗೆ ಬಣ್ಣ ಹಚ್ಚಿ ಬಣ್ಣ ಬಣ್ಣದ ಕಾಗದದಿಂದ ಅಲಂಕರಿಸುತ್ತಾರೆ. ಇತ್ತೀಚೆಗೆ ವಿವಿಧ ರೀತಿಯ ಚಿತ್ರಗಳನ್ನು ಜಾನುವಾರುಗಳ ಮೇಲೆ ಬಿಡಿಸಿ ಸುಖಿಸುವ ನವನಾಗರಿಕರೂ ಇಂದು ಇಲ್ಲಂತಿಲ್ಲ. ಹೊಸದಾದ ಹಗ್ಗ ಮೂಗುದಾರಗಳನ್ನು ಹಾಕುತ್ತಾರೆ. ಕಾಲಿಗೆ ಗೆಜ್ಜೆ, ಕೊರಳಿಗೆ ಗಂಟೆಗಳನ್ನು ತೊಡಿಸುತ್ತಾರೆ. ಅಲಂಕೃತಗೊಂಡ ಜಾನುವಾರುಗಳಿಗೆ ದೃಷ್ಟಿ ತಾಗದಿರಲೆಂದು ಕರಿಹುರಿಯಿಂದ ಗೆಜ್ಜೆ, ಶಂಖಗಳನ್ನು ಕಟ್ಟಿ ಕೊರಳನ್ನು ಅಲಂಕರಿಸುತ್ತಾರೆ. ಕಡೆಯದಾಗಿ ಹೊರಡಲು ಅನುವಾದ ಜಾನುವಾರುಗಳಿಗೆ ಬಣ್ಣ ಬಣ್ಣದ ರೇಷ್ಮೆ ಕುಸೂರಿಯಿಂದ ರಚಿತವಾದ ಗೌಸವನ್ನು ಧರಿಸುತ್ತಾರೆ. ಈ ಆ ಸೊಬಗು ಆನಂದ ಕಾಮಧೇನುವಿನ ಕಲ್ಪನೆಯನ್ನು ತಂದುಕೊಡುತ್ತದೆ. ಕಣ್ಣಿಗೆ ಕಾಡಿಗೆ ಹಚ್ಚಿಸಿಕೊಳ್ಳುವ, ತಾಳ್ಮೆಯಿಂದ ಅಲಂಕರಿಸಿಕೊಳ್ಳುವ ಜಾನುವಾರುಗಳು ಮತ್ತು ಅದರೊಡೆಯ ಅಂದು ವಿಶೇಷವಾದ ಅಕ್ಕರೆ ಆರೈಕೆಯಿಂದ ಮೈದಡವಿ ಒರಟುತನವನ್ನು ಬದಿಗಿಟ್ಟು ಸಂತೈಸುವ ಪರಿ ಬೇರೆಯಾಗಿಯೇ ಗೋಚರಿಸುತ್ತದೆ. ಊರಿನ ಮುಖ್ಯಸ್ಥರು ಬಸವಣ್ಣನ ಗುಡಿಯ ಮುಂದೆ ತಮಟೆ ಬಡಿಯುವ ಮೂಲಕ ಸೂಚನೆ ಕೊಡುತ್ತಾರೆ. ಅಲಂಕೃತಗೊಂಡ ಜಾನುವಾರುಗಳನ್ನು ಬಸವಣ್ಣನ ಗುಡಿಯ ಮುಂದೆ ಕರೆತರುತ್ತಾರೆ. ಊರಿಂದ ಸಂಗ್ರಹಿಸಿದ ಅಕ್ಕಿಯಿಂದ ಪೊಂಗಲು ಮಾಡುತ್ತಾರೆ. ಹುತ್ತಕ್ಕೆ ಷಷ್ಠಿ ಪೂಜೆ ಮಾಡುತ್ತಾರೆ. ದೇವಾಲಯದ ಬಲಗಡೆಯಿಂದ ಒಂದು ಸುತ್ತು ಬರುತ್ತಾ ಪೊಂಗಲೋ ಎಂದು ಎರಚುತ್ತಾ ಜಾನುವಾರುಗಳಿಗೆ ಒಳ್ಳೆಯದಾಗಲೆಂದು ಹರಸುತ್ತಾರೆ. ಊರಿನ ಹೆಬ್ಬಾಗಿಲಿನಲ್ಲಿ ಊರಿಂದ ಸಂಗ್ರಹಿಸಿ ತಂದ ಒಣ ಹುಲ್ಲನ್ನು ಬಳಸಿ ಕಿಚ್ಚನ್ನು ಹಚ್ಚುತ್ತಾರೆ. ಅಲ್ಲಿಗೆ ಜಾನುವಾರುಗಳು ಮುಂದಾಗಿ ಓಡುತ್ತವೆ. ಓಡುವಾಗಿನ ದೃಶ್ಯ ಬೆಂಕಿಯ ಝಳಪು, ಗಂಟೆ, ಗಗ್ಗುರ, ಗೆಜ್ಜೆಗಳ ನಿನಾದ ಕಿವಿಗೆ ಇಂಪು, ಕಣ್ಣಿಗೆ ಮುದವನ್ನು ನೀಡುತ್ತವೆ. ಯಾರು ಮೊದಲು ಬೆಂಕಿಯ ಜ್ವಾಲೆಯನ್ನು ಲೆಕ್ಕಿಸದೆ ಹಾರುತ್ತಾರೋ ಅವರನ್ನು ಪ್ರಶಂಸಿಸುವುದು ರೂಢಿ. ಅಂತೆಯೇ ಇತ್ತೀಚೆಗೆ ಪಂದ್ಯವನ್ನು ಇಟ್ಟು ಯಾರ ದನಗಳು ಹಸಿರುಂಡು ಮೈದುಂಬಿ ವೀರಾವೇಶದಿಂದ ಬೆಂಕಿಯ ಜ್ವಾಲೆಯನ್ನು ಭೇದಿಸಿ ಬರುತ್ತವೋ ಅವರಿಗೆ ಬಹುಮಾನಗಳನ್ನು ನೀಡುವುದು ಕಂಡುಬರುತ್ತಿದೆ. ಇದು ಯುವ ಕೃಷಿಕನಿಗೆ ನೀಡುವ ಪ್ರೋತ್ಸಾಹ, ಮುಂದಿನ ಭವಿಷ್ಯದ ಕನಸು ಕಾಣುವ ಭರವಸೆಯನ್ನು ತಂದುಕೊಡುತ್ತದೆ. ಕಿಚ್ಚನ್ನು ಹಾಯಿಸಿಕೊಂಡು ಮಾರಮ್ಮನ ಗುಡಿಯನ್ನು ಒಂದು ಸುತ್ತು ಬಳಸಿ ತಮ್ಮ ತಮ್ಮ ಮನೆಗೆ ತೆರಳುತ್ತಾರೆ. ಉಳಿದವರು ಹಸು ಕರುಗಳಿಗೆ, ಮೇಕೆ ಕುರಿಗಳಿಗೆ ಕಿಚ್ಚಿನ ಬೂದಿಯನ್ನು ತಂದು ಮೈದಡವಿ ಹಚ್ಚುತ್ತಾರೆ. ದೃಷ್ಟಿಬೊಟ್ಟಿನಂತೆ ಎಲ್ಲರೂ ಇದನ್ನು ಧರಿಸುತ್ತಾರೆ. ಇಷ್ಟೊತ್ತಿಗಾಗಲೇ ಸಂಜೆ ಆರರ ಸಮಯವಾಗಿರುತ್ತದೆ. ಇದನ್ನು ಗೋಧೂಳಿ ಸಮಯ ಎಂದು ಜನಪದರು ಕರೆಯುವರು. ಮನೆಯೊಡತಿ ಮುಂಬಾಗಿಲನ್ನು ತೊಳೆದು ದೀಪ ಹಚ್ಚಿ ಆರತಿ ಬೆಳಗಿ ದೃಷ್ಟಿ ನಿವಳಿಸಿ ತೆಂಗಿನಕಾಯಿ, ಬಾಳೆಹಣ್ಣು, ಕರ್ಪೂರ, ಗಂಧದ ಕಡ್ಡಿಯಿಂದ ಪಾದಪೂಜೆ ಮಾಡಿ ಬಸವಣ್ಣನಿಗೆಂದು ತೆಗೆದಿರಿಸಿದ ಹೊಸ ಅಡುಗೆಯನ್ನು ಉಣಬಡಿಸುತ್ತಾಳೆ. ಕಿಚಡಿ, ಕಡುಬು, ಅವರೆಕಾಯಿ, ಗೆಣಸು, ಗೊಜ್ಜುಗಳನ್ನು ಮಿಶ್ರಗೊಳಿಸಿ ತಿನ್ನಿಸಲಾಗುತ್ತದೆ. ಉಳಿದ ಮಿಶ್ರಣವನ್ನು ಮನೆಯವರೆಲ್ಲರೂ ಪ್ರಸಾದವಾಗಿ ಸೇವಿಸುತ್ತಾರೆ. ಈ ಒಂದು ಸುಂದರ ಚಿತ್ರಣ ಕರ್ತವ್ಯವೋ ಕೃತಜ್ಞತೆಯ ದ್ಯೋತಕವೋ ಎಂಬಂತೆ ಗೋಚರಿಸುತ್ತದೆ.
ಹೆಣ್ಣು ಮಕ್ಕಳು ಗೋಧೂಳಿ ಸಮಯದಲ್ಲಿ ಎಳ್ಳು ಬೆಲ್ಲವನ್ನು ದಾನವಾಗಿ ನೀಡುವ ಮೂಲಕ ಒಬ್ಬರಿಗೊಬ್ಬರು ಹಂಚಿ ತಿನ್ನುತ್ತಾರೆ. ಕಿಚ್ಚು ಹಾಯಿಸುವುದರಿಂದ ಜಾನುವಾರುಗಳ ಮೈಗಳಲ್ಲಿ ಅಂಟಿರುವ ಹುಣೆ, ಉಣ್ಣೆ, ಜಿಗಣೆಗಳು, ಕ್ರಿಮಿ ಕೀಟಗಳು ನಿವಾರಿಸುವ ದೃಷ್ಟಿಯು, ಚಳಿಯ ಕಾಲವಾದ್ದರಿಂದ ಬೆಂಕಿಯ ಜ್ವಾಲೆಯು ಜಾನುವಾರುಗಳ ಮೈ ಸೋಕಿದಾಗ ಹಸಿರುಂಡು ಮೈದುಂಬಿಕೊಂಡಿರುವ ಜಾನುವಾರುಗಳಿಗೆ ಮುಂದೆ ಯಾವ ರೋಗಬಾಧೆಗಳು ತಗುಲದಿರಲೆಂಬುದಾಗಿರುತ್ತದೆ. ಹಾಗೆಯೇ ಎಳ್ಳು ಬೆಲ್ಲ, ಕಡಲೆಕಾಯಿ ಬೀಜ, ಕಬ್ಬು ಜಗಿದು ತಿನ್ನೋದ್ರಿಂದ ವೈಜ್ಞಾನಿಕ ಕಾರಣ ಇಲ್ಲದಿಲ್ಲ. ಎಳ್ಳು ಕಡಲೆಕಾಯಿ ಬೀಜದಲ್ಲಿನ ಎಣ್ಣೆ ಅಂಶ ದೇಹವನ್ನು ಸೇರಿ ಒಣಗಿದ ಚರ್ಮಕ್ಕೆ ಹೊಳಪು ಕೊಡುವುದರಿಂದ, ಬೆಲ್ಲ ಕಬ್ಬು ಉಷ್ಣಕಾರಕವಾದ್ದರಿಂದ ಕೆಮ್ಮು ಈ ಕಾಲದಲ್ಲಿ ಹೆಚ್ಚಾಗಿ ಕಾಣಿಸುವುದು ಜಾಸ್ತಿ. ಅದರ ನಿವಾರಣೆಗೆ ಈ ಎಲ್ಲ ತಿನಿಸುಗಳ ಪರಿಪಾಠ. ಒಟ್ಟಾರೆ ಹಬ್ಬದ ಹಿನ್ನೆಲೆಯಲ್ಲಿ ಕ್ರೋಢೀಕರಿಸಿ ಹೇಳೋದಾದರೆ, ಹಬ್ಬಗಳು ಕುತೂಹಲ ಕೆರಳಿಸುವ, ಅರ್ಥ ನಿವೇದಿಸುವ ಹಿನ್ನೆಲೆಯಲ್ಲಿ ಹುಟ್ಟಿಕೊಂಡಿವೆ. ಆಯಾ ಕಾಲಕ್ಕೆ ಹಬ್ಬ ಹರಿದಿನಗಳು ಪೂಜೆ, ಆಹಾರಾಭ್ಯಾಸದ ಪರಿಯನ್ನು ಆಚರಣೆಗೆ ತರುವಂತಹ ಅನುಭವ ಜನಪದರ ವೈಜ್ಞಾನಿಕ ದೃಷ್ಟಿಗೆ ಕನ್ನಡಿ ಹಿಡಿದಂತಿದೆ. ಇದಾಗಿತ್ತು ನಮ್ಮ ನಿಮ್ಮ ಎಲ್ಲರ ಸಂಕ್ರಾಂತಿ ಸಂಭ್ರಮದ ಒಂದು ಚಿತ್ರಣ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.